ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದಂತಹ ಕಾಲ್ತುಳಿತ ದುರಂತ ಏನಿದೆ, ಇದು ಒಂದು ದೊಡ್ಡ ಕಪ್ಪು ಚುಕ್ಕೆಯಾಗಿ ಪರಿಣಮಿಸಿದೆ. ಕಾರಣ, ಈಗ ಚಿನ್ನಸ್ವಾಮಿಯಿಂದ ಅಂತಾರಾಷ್ಟ್ರೀಯ ಪಂದ್ಯಗಳು ಶಿಫ್ಟ್ ಆಗಿದೆ. ಬೆಂಗಳೂರಿನಲ್ಲಿ ಆದಂತಹ ಕಾಲ್ತುಳಿತ ದುರಂತ, ಈ ದುರಂತದ ನಂತರ ಅಂತಾರಾಷ್ಟ್ರೀಯ ಪಂದ್ಯಗಳು ಶಿಫ್ಟ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ ದೊಡ್ಡ ಕಪ್ಪು ಚುಕ್ಕೆ ಇದು. ಈ ವರ್ಷ ನಡಿಬೇಕಾಗಿರುವಂತಹ ಎಲ್ಲ ಪಂದ್ಯಗಳನ್ನು ಕೂಡ ಶಿಫ್ಟ್ ಮಾಡಲಾಗುತ್ತಾ ಅಂತಹ ಸುದ್ದಿಗಳು ಬರ್ತಾ ಇದೆ. ಅಂತಾರಾಷ್ಟ್ರೀಯ ಪಂದ್ಯಗಳಿಂದ ಬೆಂಗಳೂರು ಔಟ್. ಬಿಸಿಸಿಐ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಬೆಂಗಳೂರು ಹೆಸರೇ ಇಲ್ಲ. ಹಾಗಾಗಿ ಈ ಅನುಮಾನ. ದಕ್ಷಿಣ ಆಫ್ರಿಕಾ ಜೊತೆಗಿನ ಏಕದಿನ ಪಂದ್ಯಗಳು ಕೂಡ ಶಿಫ್ಟ್ ಆಗಿದೆ. ಹಿಂದಿನ ವೇಳಾಪಟ್ಟಿಯಲ್ಲಿ ಚಿನ್ನಸ್ವಾಮಿಯಲ್ಲಿ 3 ಮ್ಯಾಚ್ಗಳಿತ್ತು, ಆದರೆ ಈಗ ಅದಿಲ್ಲ. ಪರಿಷ್ಕೃತ ಪಟ್ಟಿಯಲ್ಲಿ ಚಿನ್ನಸ್ವಾಮಿಯ ಹೆಸರೇ ನಾಪತ್ತೆ ಆಗಿದೆ. ಈ ಕಾಲ್ತುಳಿತ ದುರಂತದ ನಂತರ ಆದಂತಹ ಡೆವಲಪ್ಮೆಂಟ್ ಇದು. ಬೆಂಗಳೂರಿನ ಮ್ಯಾಚ್ಗಳು ರಾಜ್ಕೋಟ್ಗೆ ಶಿಫ್ಟ್ ಆಗಿದೆ. RCB ವಿಜಯೋತ್ಸವದ ಸಂದರ್ಭದಲ್ಲಾದಂತಹ ಕಾಲ್ತುಳಿತದಿಂದ ಇಲ್ಲಿ ನಡಿಬೇಕಾಗಿದ್ದ, ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡಿಬೇಕಾಗಿದ್ದಂತಹ ಅಂತಾರಾಷ್ಟ್ರೀಯ ಪಂದ್ಯಗಳು ಶಿಫ್ಟ್ ಆಗಿದೆ. ಮ್ಯಾಚ್ ಅನ್ನ ಎತ್ತಂಗಡಿ ಮಾಡಲಾಗಿದೆ, ಅಂದ್ರೆ ಬದಲಾವಣೆ ಮಾಡಲಾಗಿದೆ. ಬೇರೆ ಗ್ರೌಂಡ್ನಲ್ಲಿ ಮ್ಯಾಚ್ ಆಡಿಸಲಾಗತ್ತೆ. ಅಧಿಕೃತವಾಗಿ ಈ ಕುರಿತಾಗಿ ಕಾರಣವನ್ನ ಕೊಟ್ಟಿಲ್ಲ ಬಿಸಿಸಿಐ. ಆದರೆ ಪರಿಷ್ಕೃತ ವೇಳಾಪಟ್ಟಿಯಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿಯ ಹೆಸರಿಲ್ಲ. ಈ ಹಿಂದೆ ನೋಡಿದಂತಹ ಸಂದರ್ಭದಲ್ಲಿ ಆಗಿನ ವೇಳಾಪಟ್ಟಿಯಲ್ಲಿ ಬೆಂಗಳೂರು ಚಿನ್ನಸ್ವಾಮಿಯಲ್ಲಿ 3 ಪಂದ್ಯಗಳು ನಿಗದಿಯಾಗಿತ್ತು. ಆದರೆ ಚಿನ್ನಸ್ವಾಮಿ ಕಾಲ್ತುಳಿತ ದುರಂತದ ನಂತರ ಪರಿಷ್ಕೃತ ವೇಳಾಪಟ್ಟಿಯನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ಬೆಂಗಳೂರಿನ ಹೆಸರೇ ಇಲ್ಲ. ಹಾಗಾಗಿ ಮ್ಯಾಚ್ಗಳನ್ನ ಬೇರೆ ಸ್ಟೇಡಿಯಂಗೆ ಎತ್ತಂಗಡಿ ಮಾಡಲಾಗಿದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಪ್ಪು ಚುಕ್ಕೆ. ಬೆಂಗಳೂರಿನ ಮ್ಯಾಚ್ಗಳು ಈಗ ರಾಜ್ಕೋಟ್ಗೆ ಶಿಫ್ಟ್ ಆಗಿದೆ.
ಇದು Asianet news network ಪ್ರಸ್ತುತಿ.